ನಮಸ್ಕಾರ, ನಿಮ್ದು ಪ್ರಾಂಜಲ್ ಡಿಸೈನರ್ ಸ್ಟುಡಿಯೋ ಸ್ವಾಗತಂ ಸುಸ್ವಾಗತಂ. ನೋಡ್ಕೋರಿ, ಇವತ್ ನಿಮ್ಗೆ ಸಾರಿ ತೋರ್ಸಾಕತ್ತಂದ್ರೆ ಡೋಲಾ ಸಿಲ್ಕ್. ಡೋಲಾ ಸಿಲ್ಕ್ ಇಂಥವ್ ಪ್ರೈಸ್ ವರೆಗೆ ತೋರ್ಸಾಕತ್ತಂದ್ರೆ ಮಾರ್ಕೆಟ್ ವರೆಗೆ ಎಲ್ಲ ಸಿಗಂಗಿಲ್ಲ ಆ ಟೈಪ್ ಪ್ರೈಸ್ ವರೆಗೆ. ಮತ್ ಒಂದ್ ಕಿನ್ ಒಂದ್ ಡಿಸೈನ್ ತೋರ್ಸಾಕತ್ತ ನೋಡ್ಕೋರಿ. ಈ ಟೈಪ್ ಕಲಂಕಾರಿ ಡಿಸೈನ್ ಅದಾರ ನೋಡ್ಕೋರಿ. ಎಲ್ಲ ಬಿಸ್ ತೋರ್ಸಾಕತ್ತಂದ್ರೆ ಸಾಡಿ. ಈ ಪಲ್ಲು ಐತ್ರಿ ನೋಡ್ಕೋರಿ. ಈ ರೀತಿಲೆ ಬಾರ್ಡರ್ ಬರೋದು ನೋಡ್ಕೋರಿ. ಈ ಸಾರಿ ಐತ್ರಿ ನೋಡ್ಕೋರಿ. ಈ ಟೈಪ್ ಜಬರ್ದಸ್ತ್ ಜಬರ್ದಸ್ತ್ ಸಾಡಿ ಐತ್ರಿ ನೋಡ್ಕೋರಿ. ಏಕ್ದಮ್ ಕಮ್ಮಿ ಬೆಲೆವರೆಗೆ ಐತ್ರಿ. ಫಟಾಫಟಿ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡ್ಕೋರಿ, ಆರ್ಡರ್ ಮಾಡ್ಕೋರಿ, ಸ್ಕ್ರೀನ್ ಶಾಟ್ ತಗೋರಿ ಯಾವ ಡಿಸೈನ್ ಬೇಕಾಗಿದ್ರೆ ಆ ಟೈಪ್. ನೆಕ್ಸ್ಟ್ ಐಟಮ್ ಇದು ನೋಡ್ಕೋರಿ. ಇದೇ ತರ ಐತ್ರಿ. ಎಲ್ಲಾ ಕಲಂಕಾರಿ ಡಿಸೈನ್ ಐತ್ರಿ. ಎಲ್ಲಾ ಡೋಲಾ ಸಿಲ್ಕ್ ಐತ್ರಿ. ಒಂದ್ಕಿನ್ ಒಂದ್ ಐಟಮ್ ಐತ್ರಿ. ಬಟ್ಟೆ ನೋಡ್ಕೋರಿ. ಬಟ್ಟೆ ಏಕ್ದಮ್ ಮುಟ್ ನೋಡಿದ್ರೆ ಏಕ್ದಮ್ ಮಿದು ಬಟ್ಟೆ ಐತ್ರಿ. ಡೋಲಾ ಸಿಲ್ಕ್ ಜಬರ್ದಸ್ತ್ ಜಬರ್ದಸ್ತ್ ಕಾನ್ಸೆಪ್ಟ್ ಐತ್ರಿ ನೋಡ್ಕೋರಿ. ಏನೋ ಒಂದ್ ಬೇರೆ ಡಿಸೈನ್ ತೋರ್ಸಾಕತ್ತ ನೋಡ್ಕೋರಿ. ಎಲ್ಲಾ ಕಲಂಕಾರಿ ಹೊರಗೆ ಎಲ್ಲಾ ಡಿಸೈನ್ ಚೇಂಜ್ ಚೇಂಜ್ ಐತ್ರಿ. ಕಲರ್ ರೇಂಜ್ ಚೇಂಜ್ ಚೇಂಜ್ ಐತ್ರಿ. ಡಸ್ಟಿ, ಡಾರ್ಕ್, ಇಂಗ್ಲಿಷ್ ಕಲರ್ ಎಲ್ಲಾ ಟೈಪ್ ಐತ್ರಿ ನೋಡ್ಕೋರಿ. ಈ ಟೈಪ್ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ಐತ್ರಿ. ಎಷ್ಟ್ ಬೇಕಾಗಿದ್ರೆ ಅಷ್ಟ್ ಆರ್ಡರ್ ಮಾಡ್ಕೋರಿ. ಎಂಟ್ ಪೀಸ್ ಎಂಟ್ ಪೀಸ್ ಸೆಟ್ ಬರೋದು ನೋಡ್ಕೋರಿ. ಈ ರೀತಿಲಿ ಪಲ್ಲು ನೋಡ್ಕೋರಿ. ಥೋಡೆ ಸೆಲ್ಫ್ ಐತ್ರಿ, ಥೋಡೆ ಕಾಂಟ್ರಾಸ್ಟ್ ಐತ್ರಿ ನೋಡ್ಕೋರಿ. ಈ ಕಾಂಟ್ರಾಸ್ಟ್ ಪಲ್ಲು ಐತ್ರಿ ನೋಡ್ಕೋರಿ. ಈ ಟೈಪ್ ಕಲಂಕಾರಿ ಐತ್ರಿ ಪಲ್ಲು ಹೊರಗ್ರಿ. ಈ ಡಿಸೈನ್ಸ್ ಐತ್ರಿ ನೋಡ್ಕೋರಿ. ಡೋಲಾ ಸಿಲ್ಕ್ ಸೂಪರ್ ಸೂಪರ್ ಕಲೆಕ್ಷನ್ ಐತ್ರಿ. ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡೋದು, ಆರ್ಡರ್ ಮಾಡೋದು. ನಿಮ್ಗೆ ಎಲ್ಲಾರ್ಗು ಸಿ ಒ ಡಿ ಸಿಸ್ಟಮ್ ಐತ್ರಿ. ಮೂವತ್ ಪರ್ಸೆಂಟ್ ಅಮೌಂಟ್ ತುಂಬಿದ್ರಿ ಅಂದ್ರೆ ನಾವು ಮಾಲ್ ಕಳಿಸ್ಕೊಡ್ತೀನಿ. ಊರಾಗ ಬಂದ ಮೇಲೆ ಎಪ್ಪತ್ ಪರ್ಸೆಂಟ್ ಅಮೌಂಟ್ ತುಂಬೋದು. ಈ ಟೈಪ್ ನೋಡ್ಕೋರಿ. ಜಬರ್ದಸ್ತ್ ಜಬರ್ದಸ್ತ್ ಡಿಸೈನ್ ನೋಡ್ಕೋರಿ. ಸೂಪರ್ ಸೂಪರ್ ಕಲೆಕ್ಷನ್ ಐತ್ರಿ. ಜಬರ್ದಸ್ತ್ ಜಬರ್ದಸ್ತ್ ಈ ಟೈಪ್ ನೋಡ್ಕೋರಿ. ನೆಕ್ಸ್ಟ್ ಈ ಐಟಮ್ ನೋಡ್ಕೋರಿ. ಡೋಲಾ ಸಿಲ್ಕ್. ಡೋಲಾ ಸಿಲ್ಕ್ ಹೊರಗೆ ಹೆಂಗ್ ಐತ್ರಿ, ಮೂರುವರೆ ನೂರ್ಕಿನ್ ರೇಂಜ್ ಚಾಲು ಐತ್ರಿ. ಪಟ್ನ ಸ್ಕ್ರೀನ್ ಶಾಟ್ ತಗೋರಿ. ಯಾವ ವೆರೈಟಿ ಬೇಕಾಗಿದ್ರೆ ಆ ವೆರೈಟಿ ಆರ್ಡರ್ ಮಾಡ್ಕೋರಿ ನೋಡ್ಕೋರಿ. ಪ್ರತಿ ಒಂದ್ ಐಟಮ್ದು ಹಸಿರು ಚೇಂಜ್ ಚೇಂಜ್ ಐತ್ರಿ ನೋಡ್ಕೋರಿ. ಸೈನ್ ಸಿಲ್ಕ್ ಐತ್ರಿ, ಸೌತ್ ಬ್ಯೂಟಿ ಐತ್ರಿ. ಈ ಟೈಪ್ ಬೇರೆ ಬೇರೆ ಐತ್ರಿ. ಜಬರ್ದಸ್ತ್ ಪಲ್ಲು ಕಾನ್ಸೆಪ್ಟ್ ಬರೋದು, ಕಾಂಟ್ರಾಸ್ಟ್ ಸೆಲ್ಫ್ ಎಲ್ಲ ವೆರೈಟಿ ಬರೋದು. ಈ ಟೈಪ್ ನೋಡ್ಕೋರಿ. ಈ ಡಸ್ಟಿ ರೇಂಜ್ ಐತ್ರಿ. ಡಸ್ಟಿ ರೇಂಜ್ ವರೆಗೆ ಈ ಕಾಂಟ್ರಾಸ್ಟ್ ಐತ್ರಿ ನೋಡ್ಕೋರಿ. ಈ ಟೈಪ್ ಡಿಸೈನ್ಸ್ ಐತ್ರಿ ಪಲ್ಲು ಹೊರಗೆ. ಒಂದ್ಕಿನ್ ಒಂದ್ ಐಟಮ್ ಐತ್ರಿ. ಎಷ್ಟ್ ಡಿಸೈನ್ ಬೇಕಾಗಿದ್ರೆ ಅಷ್ಟ್ ಡಿಸೈನ್ ನಿಮ್ಗೆ ಎನಿ ಟೈಮ್ ನಾಲ್ಕನೂರ ಐದ್ನೂರ್ ಡಿಸೈನ್ ಸಿಗ್ತಾರೆ ನೋಡ್ಕೋರಿ. ಈ ಟೈಪ್ ಐತ್ರಿ. ಎಲ್ಲ ವೆರೈಟಿ ಚೇಂಜ್ ಚೇಂಜ್ ಐತ್ರಿ ಡೋಲಾ ಸಿಲ್ಕ್ ವರೆಗೆ. ಮತ್ತೆ ನಿಮ್ಗೆ ಆನ್ಲೈನ್ ಸಂಬಂಧ ಸಿಂಗಲ್ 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 ಪೀಸ್ದು ಲೆಸ್ ಬಾರ್ಡರ್ದು ಈ ಟೈಪ್ ಡಿಸೈನ್ ವರೆಗೆ ಈಗ ದೊಡ್ಡ ಲೆಸ್ದು ಫ್ಯಾಷನ್ ಬಂದಿದ್ರೆ ಆ ಲೆಸ್ ಹಚ್ಚ ಬೇಕಾಗಿದ್ರೆ ಆನ್ಲೈನ್ ಸಂಬಂಧ ಬೇಕಾಗಿದ್ರೆ ಸಿಂಗಲ್ ಕಲರ್ ಪನ್ ನಾವು ಮಾಡ್ಕೊಡ್ತೀನಿ ರೀ. ಈ ಸ್ಕ್ರೀನ್ ಮೇಲೆ ನಂಬರ್ ಐತೆ, ನಂಬರ್ಗೆ ಕಾಲ್ ಮಾಡ್ಕೊರಿ, ಡಿಸೈನ್ ಕಳಿಸ್ರಿ. ಒಂದ್ ಎಂಟು ಹತ್ತು ದಿವ್ಸ ಟೈಮಿಂಗ್ ಬೇಕಾಗಿದ್ರೆ ನಿಮ್ಗೆ ಯಾವ ಟೈಪ್ ಬೇಕಾಗಿದ್ರೆ ಆ ಟೈಪ್ ಕ್ವಾಲಿಟಿ ನಾವು ತಯಾರು ಮಾಡ್ಕೊಡ್ತೀನಿ ರೀ. ಆನ್ಲೈನ್ ಸಂಬಂಧ ನೋಡ್ಕೋರಿ. ಸೂಪರ್ ಸೂಪರ್ ಕಲೆಕ್ಷನ್ ಐತ್ರಿ. ಈ ಟೈಪ್ ನೋಡ್ಕೋರಿ. ಎಲ್ಲ ವೆರೈಟಿ ಚೇಂಜಿಂಗ್ ಚೇಂಜಿಂಗ್ ಐತ್ರಿ. ಕ್ವಾಲಿಟಿ ನೋಡ್ಕೋರಿ. ಜಬರ್ದಸ್ತ್ ಜಬರ್ದಸ್ತ್ ಐಟಮ್. ಇವತ್ ನಿಮ್ಗೆ ಎಲ್ಲ ಬೀಸ್ ತೋರಿಸಿದ್ರೆ ಸಾಡಿ ಐತ್ರಿ ನೋಡ್ಕೋರಿ. ಈ ಪಲ್ಲು ಐತ್ರಿ, ಕಂಪಲ್ಸರಿ ಪಲ್ಲು ಬರೋದು, ಬ್ಲೌಸ್ ಬರೋದು. ಜಬರ್ದಸ್ತ್ ಜಬರ್ದಸ್ತ್ ಕಾನ್ಸೆಪ್ಟ್ ಐತ್ರಿ. ಈ ಟೈಪ್ ನೋಡ್ಕೋರಿ. ಸೂಪರ್ ಕಲೆಕ್ಷನ್ ಒಂದ್ಕಿನ್ ಒಂದ್. ಈ ಗ್ಯಾಪ್ ಬಾರ್ಡರ್ ಐತ್ರಿ. ಇದ್ರ ಕಲಂಕಾರಿ ಡಿಸೈನ್ಸ್ ಐತ್ರಿ. ಇವು ನೋಡ್ಕೋರಿ. ಪಲ್ಲು ಐತ್ರಿ. ಈ ರೀತಿಲೇ ನೋಡ್ಕೋರಿ. ಕಲರ್ಸ್ ಬರೋದು, ಪ್ರತಿಯೊಂದು ಐಟಮ್ ಬರ ಕಲರ್ಸ್ ಬರೋದು. ಈ ಟೈಪ್ ನೋಡ್ಕೋರಿ. ಸೂಪರ್ ಕಲೆಕ್ಷನ್ ನೋಡ್ಕೋರಿ. ಸೌತ್ ಸಿಲ್ಕ್ ಐತ್ರಿ. ಈ ಟೈಪ್ಸ್ ಕಲರ್ ಬರೋದು. ಒಂದ್ ಪೀಸ್ ಪೀಸ್ ತೋರಿಸಿದ್ರೆ ಒಂದ್, ಎರಡ್, ಇವು ಮೂರ್, ನಾಲ್ಕು, ಐದ್, ಆರ್, ಏಳು, ಎಂಟು ಪೀಸ್. ಎಂಟೆಂಟು ಪೀಸ್ದು ಸೆಟ್ ಬರೋದು. ಹಚ್ ಕಲರ್ ಡಿಸೈನ್ ಬರಂಗಿಲ್ಲ. ಈ ಟೈಪ್ ನೋಡ್ಕೋರಿ. ಬೇರೆ ಡಿಸೈನ್ ಬೇಕಾಗಿದ್ರೆ ಅಂದ್ರೆ ಈ ಟೈಪ್ ನೋಡ್ಕೋರಿ. ನಿಮ್ಗೆ ಬಿಸ್ ತೋರಿಸ್ತೀನಿ ಇನ್ನೊಂದು ಸಾರಿ. ಜಬರ್ದಸ್ತ್ ಕಾನ್ಸೆಪ್ಟ್ ಐತಿರಿ. ಈ ರೀತಿಲೇ ನೋಡ್ಕೋರಿ. ಈ ಸಾರಿ ಐತ್ರಿ. ಒಂದ್ ಪೀಸ್ ತೋರಿಸಿದ್ರೆ ಈ ಟೈಪ್ಸ್ ನೋಡ್ಕೋರಿ. ಆ ಒಂದ್ ಪೀಸ್ ಐತ್ರಿ. ಈ ಎರಡು ಕಲರ್, ಮೂರ್ ಕಲರ್, ನಾಲ್ಕು ಕಲರ್, ಐದ್, ಇವು ಆರ್, ಏಳು, ಎಂಟು ಕಲರ್ ನೋಡ್ಕೋರಿ. ಇವು ಕಲರ್ ರೇಂಜ್ ಚೇಂಜ್ ಐತ್ರಿ. ಆಮೇಲೆ ನಿಮ್ಗೆ ನೆಕ್ಸ್ಟ್ ಇನ್ನೂ ಒಂದು ಪೀಸ್ ತೋರಿಸ್ತೀನಿ. ಈ ರೀತಿಲೇ ನೋಡ್ಕೋರಿ. ಸೂಪರ್ ಒಂದ್ಕಿಂತ ಒಂದು ಐಟಮ್ ಐತ್ರಿ. ಫಟಾಫಟ್ ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡೋದು, ಆರ್ಡರ್ ಮಾಡೋದು ನೋಡ್ಕೋರಿ. ಈ ಟೈಪ್ ಇದ್ರಾಗ ಏನ್ ಐತ್ರಿ, ವೈಟ್ ಡಿಸೈನ್ ಐತ್ರಿ, ಕಲರ್ ಚೇಂಜ್ ಚೇಂಜ್ ಐತ್ರಿ. ಒಂದ್ ಪೀಸ್ ಪೀಸ್ ತೋರಿಸಿದ್ರೆ ಈ ಎರಡನೇ ಪೀಸ್, ಮೂರ್, ನಾಲ್ಕು, ಐದ್, ಆರ್, ಏಳು, ಈ ಎಂಟು ಪೀಸ್ ಐತ್ರಿ. ಈ ರೀತಿಲಿ ಜಬರ್ದಸ್ತ್ ಐಟಮ್ ಐತ್ರಿ. ಕಾನ್ಸೆಪ್ಟ್ ಭಾಳ ಐತ್ರಿ. ಜಾಸ್ತಿ ಏನ್ ವಿಡಿಯೋ ವರೆಗೆ ತೋರ್ಸಕ್ ಆಗಂಗಿಲ್ಲ. ಮಾತ್ರ ನಿಮ್ಗೆ ಇನ್ನೂ ಒಂದ್ ಡಿಸೈನ್ ತೋರಿಸ್ಬಿಡ್ತೀನಿ ರೀ. ನೋಡ್ಕೊರಿ, ಬಡ್ ಡಿಸೈನ್ ಐತ್ರಿ, ಗುಬ್ಬಿ ಡಿಸೈನ್ ಐತ್ರಿ. ನೋಡ್ಕೊರಿ, ಜಬರ್ದಸ್ತ್ ಐಟಮ್. ಈ ಮೂರ್, ನಾಲ್ಕು, ಐದ್, ಆರ್, ಏಳು, ಎಂಟು, ಎಂಟು ಕಲರ್ ಐತ್ರಿ ನೋಡ್ಕೊರಿ. ಈ ಟೈಪ್ ತೋರಿಸಿದ್ರೆ ಇನ್ನೂ ಒಂದು ಡಿಸೈನ್ ಬೇಕಾಗಿದ್ರೆ ಬೇರೆ ಡಿಸೈನ್ ತೋರಿಸ್ತೀನಿ ನೋಡ್ಕೊರಿ. ಈ ಟೈಪ್ ಸೂಪರ್ ಕಲೆಕ್ಷನ್ ನೋಡ್ಕೊರಿ. ಎಲ್ಲ ಡಿಸೈನ್ ತೋರಿಸಿದ್ರೆ ಕಲರ್ ರೇಂಜ್ ಹೆಂಗ್ ಐತ್ರಿ ಆ ಟೈಪ್ ತೋರ್ಸಾಕತ್ತ ನೋಡ್ಕೊರಿ. ಒಂದು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಎಂಟು ಪೀಸ್ ಬರೋದು ನೋಡ್ಕೋರಿ. ಈ ಟೈಪ್ ಸಾಕಾಪಟ್ಟಿ ಮಾಲ್ ಐತೆ ನಮ್ಮ ಮೇಲೆ. ಈ ಸ್ಕ್ರೀನ್ ಮೇಲೆ ನಂಬರ್ ಐತೆ, ನಂಬರ್ಗೆ ಕಾಲ್ ಮಾಡೋದು, ಆರ್ಡರ್ ಮಾಡೋದು ಫಟಾಫಟ್. ಎಲ್ಲಾರ್ಗು ಗೊತ್ತೈತ್ರಿ, ಸಿ ಒ ಡಿ ಆಪ್ಷನ್ ಚಾಲು ಐತ್ರಿ. ನೀವು ಕರ್ನಾಟಕವರೆಗೆ ಯಾವ್ದು ಸಿಟಿ ಇಲ್ಲ, ಹಳ್ಳಿ ಇಲ್ಲ, ಯಾವ್ದು ಊರ್ಕಿನ ಆರ್ಡರ್ ಮಾಡಿದ್ರಿ ಅಂದ್ರೆ ಮಿನಿಮಮ್ ಇಪ್ಪತ್ತ್ ಮೂವತ್ತು ಸಾವಿರ ಆರ್ಡರ್ ಮಾಡಿದ್ರೆ ನಾವು ಮಾಲ್ ಕಳಿಸ್ಕೊಡ್ತೀನಿ. ನಿಮ್ಗೆ ಜಾಸ್ತಿ ಮಾಲ್ ಬೇಕಾಗಿದ್ರೆ ಐವತ್ತು ಸಾವಿರ, ಲಕ್ಷ ರೂಪಾಯಿ, ಎರಡು ಲಕ್ಷ ಮಾಲ್ ಬೇಕಾಗಿದ್ರೆ ಡೈರೆಕ್ಟ್ ಸೂರತ್ ಬಂದ್ಬಿಟ್ರೆ ರೈಲ್ವೆ ಸ್ಟೇಷನ್ ತನಕ ಪಿಕಪ್ ಮಾಡಕ್ ನಾವು ಸ್ವತಃ ಬರ್ತೀನಿ, ಏನ್ ತೊಂದರೆ ಇಲ್ಲ. ನೀವು ಬೆಂಗಳೂರು ಇಲ್ಲೇ, ಹುಬ್ಳಿ, ಧಾರವಾಡ, ದಾವಣಗೆರೆ ಎಲ್ಲಿಂದ ಊರು ಇಲ್ಲೇ, ಆ ಸೈಡ್ ಸೋಲಾಪುರ್, ಬಿಜಾಪುರ್ ಎಲ್ಲಿಂದ ಬರ್ಲೆ ಈ ನಂಬರ್ ಮೇಲೆ ಕಾಲ್ ಮಾಡ್ಕೊಂಡ್ ಬರೋದು. ಈ ನಂಬರ್ ಮೇಲೆ ನಿಮ್ಗೆ ರೈಲ್ವೆ ಟಿಕೆಟ್ ಐತೆ, ಟಿಕೆಟ್ ಫೋಟೋ ಕಳಿಸ್ಬಿಡೋದು. ಅಣ್ಣ ನಾ ಈ ದಿವಸ ಬರಾಕತ್ತಂದ್ರೆ ನಾ ಎರಡನೇ ದಿವಸ ನಿಮ್ಗೆ ರೈಲ್ವೆ ಸ್ಟೇಷನ್ ತನಕ ಪಿಕಪ್ ಮಾಡಕ್ ಬರ್ತೀನಿ ರೀ, ಏನು ತೊಂದರೆ ಇಲ್ಲ. ಮತ್ತು ಫಟಾಫಟ್ ಈ ಸ್ಕ್ರೀನ್ ಶಾಟ್ ಮೇಲೆ ತಗೋರಿ, ಯಾವ ಐಟಮ್ ಬೇಕಾಗಿದ್ರೆ ಐಟಮ್ಗೆ ಆರ್ಡರ್ ಮಾಡ್ಕೋರಿ. ಎಲ್ಲರಿಗೂ ನಮಸ್ಕಾರ. ವಿಜಯ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್.